ಹಾಂ, ಇರಲಿ ಇರಲಿ ಇರಲಿ, ಪರವಾಗಿಲ್ಲ. ನೀವೇ ಕರೆಯೋದು ದಿವಸ ಹಾಲು? ಯಾವುದೇ ಏನು ಗಲಾಟೆ ಮಾಡಲ್ಲ. ನಾಟಿ ಹಸುಗಳು ಗಲಾಟೆ ಮಾಡ್ತವೆ, ಒದಿತವೆ ಅಂತಾರಲ್ಲ.
ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಗಲಾಟೆ.
ಹಾಂ ಹಾಂ. ಇದ್ಯಾವ ತಳಿ ಸರ್ ಇದು? ಎತ್ತರವಾಗಿದೆಯಲ್ಲ, ಓಂಗಲ್. ಅದು ಸಾಧುನಾ? ಅಮೃತ ಮಹಲ್. ಹಾಂ ಹಾಂ, ಅಮೃತ ಮಹಲ್. ಇವರು ಪುಂಗನೂರು ಓರಿನ? ನಿಮ್ಮನ್ನು ಹುಟ್ಟಿದ್ದ, ಕರು ತಂದಿದ್ದ ಇದು? ಹಾಂ, ಸಾಧು ಇದ್ದಾರಾ? ಸಾಧು ಇದ್ದಾರಾ? ಇವ್ರ ಮಕ್ಕಳಿದ್ದಾರಾ ಈಗ? ಸಾಧು ಇದೆಯಲ್ಲ. ಅಲ್ಲ, ಓರಿ ಅಂದಮೇಲೆ ಜೋರಿ ಇರುತ್ತೆ, ಆದರೂ ಪುಂಗನೂರು ತಳಿಗಳು ಸ್ವಲ್ಪ ಸಾಧು ಸ್ವಭಾವದ್ದು. ಆತ್ಮೀಯ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನೆಲ್ಲ ಒಂದು ವಿಶೇಷವಾದಂಥ ಗೋಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶಿವಮೊಗ್ಗ ತಾಲೂಕು ಹಸೂಡಿ ಗ್ರಾಮದಲ್ಲಿರ್ತಕ್ಕಂಥ ಶಂಕರ ಕೃಪಾ ದೇಶಿ ಹಸುಗಳ ಗೋಶಾಲೆ. ನಿಸ್ವಾರ್ಥವಾಗಿ ಯಾವುದೇ ರೀತಿಯ ಅಪೇಕ್ಷೆಗಳಿಲ್ಲದೆ ಈ ಒಂದು ಗೋಶಾಲೆಯನ್ನು ನಡೆಸ್ತಾ ಬಂದಿದ್ದಾರೆ. ಬನ್ನಿ, ಗೋಶಾಲೆಯ ಮಾಲೀಕರನ್ನು ಮಾತಾಡ್ಸೋಣ. ಯಾವೆಲ್ಲ ತಳಿಗಳನ್ನು, ದೇಶಿ ಹಸು ತಳಿಗಳನ್ನು ಸಾಕಿದ್ದಾರೆ, ಯಾವ ಉದ್ದೇಶದಿಂದ ಸಾಕಿದ್ದಾರೆ, ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ತಾರೆ ಅಂತೇಳಿ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಬೆಲ್ ಬಟನ್ ಒತ್ತಿ ಮುಂದಿನ ಈ ರೀತಿ ನೂರಾರು ವಿಡಿಯೋಗಳನ್ನು ನೋಡಿ ಅಂತ ತಿಳಿಸ್ತಾ ನಿಮಗೆ ಈ ಒಂದು ಗೋಶಾಲೆಯನ್ನು ಪರಿಚಯಿಸ್ತೀನಿ, ಬನ್ನಿ.
ಕೃಷ್ಣ ಸೋಮಯಾಜಿ.
ತಾವು ಯಾವಾಗಿಂದ ಈ ಒಂದು ಗೋಶಾಲೆನ ನಡೆಸ್ತಾ ಬಂದಿದ್ದೀರಾ?
ಇದು ಸುಮಾರಾಗಿ ನಾನು ಒಂದು 30 ವರ್ಷದಿಂದಲೂ ನಡೆಸ್ತಾ ಇದ್ದೀನಿ.
30 ವರ್ಷದಿಂದ ನಡೆಸ್ತಾ ಬಂದು.
30 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀನಿ.
ಹಾಂ
ಇದು ಈಗ ಸ್ವಲ್ಪ ಕಷ್ಟ ಆಗ್ತಾ ಇದೆ ನಮಗೆ. ಸ್ವಲ್ಪ ಆರೋಗ್ಯ, ಒಂದು ವರ್ಷದಿಂದ ಆರೋಗ್ಯ ಕೆಟ್ಟಿದ್ದರಿಂದ ಸ್ವಲ್ಪ ಸಂರಕ್ಷಣೆ ಮಾಡೋದು ಸ್ವಲ್ಪ ಕಷ್ಟ ಇದೆ. ನಡೆಸ್ತಾ ಇದ್ದೀನಿ, ತೊಂದರೆ ಇಲ್ಲ.
ಯಾವೆಲ್ಲ ತಳಿಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿದ್ದೀರಾ ಸರ್?
ಇಲ್ಲಿ ಇದು ಓಂಗಲ್.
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 ಎಲ್ಲಿದು ತಳಿ ಇದು?
ಇದು ಆಂಧ್ರ.
ಆಂಧ್ರ ಪ್ರದೇಶದ ಓಂಗಲ್ ತಳಿ.
ಆಂಧ್ರ ಪ್ರದೇಶ ಓಂಗಲ್ ತಳಿ ಇದು.
ಹಾಂ.
ಇದು ಪುಂಗನೂರು, ಆಂಧ್ರದಲ್ಲಿ.
ಪುಂಗನೂರು.
ಪುಂಗನೂರು, ಪುಂಗನೂರು ಇದು. ಇದು ಆಂಧ್ರದಿಂದ ತಂದಿದ್ದು. ನಮ್ಮ ಮಗ ತಂದೆಲ್ಲ ಇದು ವ್ಯವಸ್ಥೆ ಮಾಡಿರ್ತಕ್ಕಂಥ.
ಪುಂಗನೂರು ತಳಿ ಅಂದರೆ ತಿರುಪತಿ ತಿಮ್ಮಪ್ಪನಿಗೆ ಅಭಿಷೇಕ ಮಾಡ್ತಕ್ಕಂಥ ಒಂದು ಹಸು ಪುಂಗನೂರು ತಳಿ.
ಹಾಂ, ಇದೆಲ್ಲ ಅಭಿಷೇಕ ಅಂತ ಹಸು ಹಸು ಇದು. ಹೌದು.
ಎಷ್ಟು ಪುಂಗನೂರು ತಳಿ ಹಸುಗಳಿದ್ದಾವೆ ಸ್ವಾಮಿ?
ಹಾಂ, ಇದು ಒಂದು ಹಸು ಇದೆ, ಒಂದು ಗೂಳಿ ಇದೆ, ಜೊತೆಗೆ ಒಂದು ಕರು ಇದೆ, ಒಂದು ಎರಡು ಕರುಗಳು ಇದ್ದಾವೆ, ಸಣ್ಣ ಸಣ್ಣ ಕರುಗಳು.
ಹಾಂ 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 ಹಾಂ. ಮತ್ತಿನ್ಯಾವೆಲ್ಲ ತಳಿಗಳಿದ್ದಾವೆ ಸ್ವಾಮಿ?
ಇಲ್ಲಿ ಎಲ್ಲ ಜಾತಿಯ ತಳಿಗಳು ಇದ್ದಾವೆ. ಅಮೃತ ಮಹಲ್ ಇದೆ, ಆ ಕಡೆ ದೇಶೀಯ ಹಸುಗಳಿದ್ದಾವೆ, ಆಮೇಲೆ ಸಾಯಿಬಾಲ್ ಇದ್ದಾವೆ.
ಹಾಂ ಹಾಂ ಹಾಂ.
ಸಾಯಿಬಾಲ್,
ಸರ್ ಹೇಳ್ತಾ ಹೋಗಿ.
ಹಾಂ, ಸಾಯಿಬಾಲ್ ಹಸು ಇದೆ, ಅಮೃತ ಮಹಲ್ ಇದೆ, ಪುಂಗನೂರು ಇದೆ, ಗೀರ್ ಹಸು ಇದೆ.
ಈ ಒಂದು ಗೋಶಾಲೆಗೆ ಯಾರಿಂದಾದರೂ ಹಣಕಾಸಿನ ಸಹಕಾರ ಏನಾದರೂ ಸಿಗ್ತಾ ಇದೆಯಾ ಸ್ವಾಮಿ?
ಎಲ್ಲ ಜಾತಿ. ಇಲ್ಲ, ಯಾರಿಂದ ಮಾಡ್ತಾ ಇಲ್ಲ. ನಾನೇ ಸ್ವಂತವಾಗಿ ಪುರೋಹಿತ ವೃತ್ತಿ ಮಾಡಿ ಬಂದು ದಕ್ಷಿಣೆ ಮೇಲೆ ನಡೆಸ್ತಾ ಇದ್ದೀನಿ.
ತಾವು ಸೋಮಯಾಗ ಕೂಡ ಮಾಡಿದ್ರಿ ಅಂತೇಳಿ ಸಾಕಷ್ಟು ಜನ ಹೇಳ್ತಾ ಇದ್ರು.
ಹಾಂ, ಹೌದು ಹೌದು ಹೌದೌದು, ಎರಡು ಸೋಮಯಾಗ ಮಾಡಿದ್ದೇನೆ.
ಹಾಂ.
ಎಲ್ಲ ಯಾಗಗಳನ್ನು ಮಾಡಿದ್ದೇನೆ. ಆಂಧ್ರ ಪ್ರತಿಯೊಂದು ರಾಜ್ಯಗಳಲ್ಲೂ ಒಂದೊಂದು ಯಾಗ ಮಾಡಿದ್ದೇನೆ.
ಇದಕ್ಕೆ ನಿರ್ವಹಣೆ, ಹುಲ್ಲು ಎಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಾ ಸ್ವಾಮಿ?
ಹುಲ್ಲಿಂದೆಲ್ಲ ವರ್ಷಕ್ಕೆ ಒಂದ್ಸರಿ ಹಾಕಿಸ್ತೇನೆ, 6 ತಿಂಗಳಿಗೆ ಒಂದ್ಸರಿ.
ಹಾಂ ಹಾಂ
ಸಾಮಾನ್ಯ ಈ ವರ್ಷ 2.5 ಲಕ್ಷ ರೂಪಾಯಿ ಬಿದ್ದಿದೆ.
ಹಾಂ
ಇದರ ಮೇಲ್ಗಡೆ ಎಲ್ಲ ಕೂಡಿಡ್ತೇನೆ.
ಹಾಂ.
ಹಾಂ, ತಿಂಗಳಲ್ಲಿ 1,20,000 ರೂಪಾಯಿ ಅಂದಾಜು ಖರ್ಚು ಬರ್ತದೆ.
ಯಾರಾದರೂ ದಾನಿಗಳು ಬಂದು ಏನಾದ್ರು ಸಹಕಾರ ಮಾಡ್ತಾರಾ ಸ್ವಾಮಿ?
ಇಲ್ಲ ಇಲ್ಲ, ಕಮ್ಮಿ ಆದಕ್ಕೆ ನಮ್ಮ ಮಗ ನೋಡ್ಕೊಂತಾರೆ, ಮಗವರೇ ಎಲ್ಲ ನೋಡ್ಕೊಂತಾರೆ.
ನಿಮ್ಮ ಮಗವರೇ ನೋಡ್ಕೊತಾರೆ.
ಹೌದು, ತಿಂಡಿ ಹಿಂಡಿ ಅವರು ಪುರೋಹಿತಿಗೆ ಮಾಡ್ಕೊಂಡು ಶಂಕರ ಕೃಪಾ, ಶಂಕರ ಕೃಪಕ್ಕೆ ಹೋಗಿದ್ದಿಲ್ಲ ಅದು ರವಿಶಂಕರ್, ರವಿ ಹಾಂ, ಇಲ್ಲಿಗೆ ವಿನಿಯೋಗ ಮಾಡ್ತಾರೆ.
ಅವ್ರೇನು ಮಾಡ್ತಾರೆ ಸ್ವಾಮಿ? ಹಾಂ ಹಾಂ. ಓ, ಶಂಕರ ಕೃಪಾ ಹಾಲಿದೆ, ಆ ಹಾಲಿನಲ್ಲಿ ಬಂದಂಥ ಹಣವನ್ನು ಇಲ್ಲಿಗೆ ವಿನಿಯೋಗ ಮಾಡ್ತಾ ಇದ್ದೀರಾ.
ಹೌದು, ಶಂಕರ ಕೃಪದಲ್ಲಿ ಅಲ್ಲಿ ಬಂದಿರತಕ್ಕಂಥ ಹಣದಿಂದ
ಹಾಂ ಹಾಂ ಹಾಂ. ಇಲ್ಲಿ ಹಾಲು ಮೊಸರನ್ನೆಲ್ಲ ಏನು ಮಾಡ್ತೀರಾ ಸ್ವಾಮಿ?
ನಾವು ಅಗ್ನಿಹೋತ್ರ ಇದೆ.
ಹಾಂ
ಅಗ್ನಿಹೋತ್ರ ಇರೋದ್ರಿಂದ ದಿವಸ ಅದಕ್ಕೆ ಹೋಮಕ್ಕೆ ಹಸುವಿನ ತುಪ್ಪ ಬೇಕು ನಮಗೆ, ಬೇರೆ ತುಪ್ಪ ಬರೋದಿಲ್ಲ.
ಹಾಂ ಹಾಂ
ಹಾಗಾಗಿ ನಾವು ಸ್ವಂತವಾಗಿ ತುಪ್ಪವನ್ನು ಹೋಮಕ್ಕೆ ಉಪಯೋಗಿಸೋಕೆ ಮಾಡ್ಕೊತೇವೆ.
ಹಾಂ. ಬೇರೆ ಇನ್ನು ಏನೇನು ಚಟುವಟಿಕೆಗಳು ನಡೆಯುತ್ತೆ ಸ್ವಾಮಿ ಇಲ್ಲಿ?
ಇಲ್ಲಿ ಆ ಕಡೆ ಬದಿ ಯಾವ ಹೋಮ ಹವನ ಪೂಜೆ ಪುನಸ್ಕಾರ ಇತ್ಯಾದಿ ಬಂದು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ. ನವಗ್ರಹ.
ನವಗ್ರಹ ವನ ಇದೆ, ಶಿವಾಲಯ ಇದೆ.
ಹಾಂ ಹಾಂ
ಯಾರಿಗೂ ಕೂಡ ಇದರಲ್ಲಿ ಜಾಸ್ತಿ ಲಾಭವನ್ನು ಇಟ್ಟಾಗಲಿ ಏನೂ ಮಾಡೋಲ್ಲ. ಅವ್ರು ಏನು ಕೊಟ್ಟರು ತಗೊಂಡು ಬಂದವರಿಗೆ ಅವ್ರು ಏನು ಪೂಜೆ ಆಗಬೇಕೋ ಮಾಡಿಸಿ ಕಳಿಸ್ತಾರೆ.
ಹಾಂ ಹಾಂ. ಈ ನವಗ್ರಹ ಹೋಮದಲ್ಲಿ ಪ್ರತಿಯೊಬ್ಬರು ಅವರೇ ಬಂದು.
ಅವರೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸಿ.
ಹಾಂ ಹಾಂ ಹಾಂ
ಹೌದು. ಸರಿ, ಇವ ಜಾತಿಯೊಳಗೆ ಏಕೆ ಆದರೂ ಕೂಡ 24 ವರ್ಷದಿಂದ ನಮ್ಮಲ್ಲಿ ತುಂಬ ಇದರಿಂದ ಮಾಡ್ತಾ ಇದ್ದಾನೆ, ಮನೆಯವರಂತೆ ಇದ್ದಾನೆ.
ಹಾಂ. ಈ ಗೋಸೇವೆನ ಅವರು ಕೂಡ ಮಾಡ್ತಾ ಇದ್ದಾರೆ.
ಹೌದೌದು.
ಅವರಿಗೆಲ್ಲ ಇಲ್ಲೇ ಮನೆ ಎಲ್ಲ ಕೊಟ್ಟಿರ ಸ್ವಾಮಿ?
ಹಾಂ, ಮನೆ ಅವನ ಮನೆ ಇದೆ, ಇಲ್ಲಿ ಬೇರೆ ಒಂದು ಜನನೂ ಇದ್ದಾರೆ, ಜೊತೆಗೆ ಇವನು ಮಾಡ್ತಾನೆ ಇಲ್ಲಿ.
ಹಾಂ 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 ಹಾಂ
ರಾಮಪ್ಪ ಅಂತ ಹೇಳಿ ಒಬ್ಬ ಒಂದು ಗಂಡ ಹೆಂಡತಿ ಸಂಸಾರ ಇದೆ.
ಹಾಂ ಹಾಂ ಹಾಂ
ಇವರ ಅಪ್ಪ ಮಗ ಇದ್ದಾರೆ. ಇವರು ಇದನ್ನೆಲ್ಲ ತೋಟ ಇದು ಎಲ್ಲ ಪ್ರತಿಯೊಂದು ನೋಡ್ಕೊಂತಾರೆ.
ಹಾಂ.
ವಾಕ್ಯ ಪುಣ್ಯಕೋಟಿಯ ಉಳಿಸಿ ಕೋಟಿ ಪುಣ್ಯವ ಗಳಿಸಿ ಎಂಬ ಒಂದು ಧ್ಯೇಯವಾಕ್ಯದಿಂದ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಜೊತೆಯಲ್ಲಿ ಈಗ ಏನಾದ್ರು ಹೆಚ್ಚುವರಿ ಕರುಗಳಾದರೆ ಎಲ್ಲ ಯಾರಿಗಾದರೂ ಸಾಕಾಣಿಕೆ ಮಾಡೋರಿಗೆ ಆಸಕ್ತಿ ಇದ್ದವ್ರಿಗೆ ಕೊಡ್ತೀರಾ?
ಹಾಂ ಹಾಂ, ಸಾಕಾಣಿಕೆ ಮಾಡಿದರೆ ಕೊಡ್ತೇನೆ, ಆಸಕ್ತಿ ಇದ್ದರೆ ಕೊಡ್ತೇನೆ.
ಹಾಂ ಹಾಂ. ಈ ಪುಂಗನೂರು ತಳಿನ ವಿಶೇಷವಾಗಿ ಮಾಡಿರೋದು ತುಂಬ ಖುಷಿ ಆಯ್ತು.
ಹಾಂ ಹಾಂ ಹಾಂ,
ಯಾಕೆಂದರೆ ಪುಂಗನೂರು ತಳಿ ಆಂಧ್ರದಲ್ಲೇ ನಶಿಸಿ ಹೋಗ್ತಾ ಇದೆ.
ಹೌದೌದು.
ಅಂಥದ್ರಲ್ಲಿ ಅಲ್ಲಿಂದ ನೀವು ಕರ್ನಾಟಕಕ್ಕೆ ತಂದು ಅದನ್ನು ಸಾಕಿ ಪೋಷಣೆ ಮಾಡ್ತೀರಾ, ತುಂಬ ಸಂತೋಷ ಆಗುತ್ತೆ.
ಹಾಂ ಹಾಂ, ಅದು ನಮ್ಮ ಹಾಂ,
ತಮ್ಮ ಧರ್ಮಪತ್ನಿಯವರು ಏನು ಹೇಳ್ತಾರೆ ಇದ್ರ ಬಗ್ಗೆ? ಅಮ್ಮ, ನಿಮಗೆ ಏನನ್ಸುತ್ತೆ ಈ ಒಂದು ಗೋಶಾಲೆಯನ್ನು ಭಾಳ ವರ್ಷದಿಂದ ದಂಪತಿಗಳಿಬ್ಬರೇ ನಡ್ಸ್ಕೊಂಡು ಬರ್ತಾ ಇದ್ದೀರಾ, ಏನನ್ಸುತ್ತೆ?
ನನಗೆ ತುಂಬಾ ಖುಷಿ ಆಗುತ್ತೆ. ನಮಗೆ ಈ ವಯಸ್ಸಲ್ಲಿ ಇಷ್ಟೊಂದು ಅವಕಾಶ ಸಿಕ್ಕಿದೆಯಲ್ಲ, ಅದಕ್ಕೋಸ್ಕರ.
ಹಾಂ.
ಮತ್ತು ಎಲ್ಲರಿಗೂ ಬೇಕು ಅಂದರೂ ಸಿಗೋದಿಲ್ಲ ಈ ಅವಕಾಶಗಳು. ಎಲ್ಲರೂ
ಏನಪ್ಪ ಪ್ರತಿ ದಿವಸ ಇಲ್ಲಿ ಯಾವುದೇ ರೀತಿ ಆದಾಯ ಇಲ್ಲ, ನಾವು ಉಚಿತವಾಗಿ ಇದನ್ನೆಲ್ಲ ಮಾಡಬೇಕು ಅಂತ ಅನ್ಸೋದಿಲ್ಲ ನಿಮಗೇನು?
ಇಲ್ಲ ಇಲ್ಲ, ಮಗ ಸೊಸೆ ನೋಡ್ಕೊಂತಾರೆ.
ಇಲ್ಲ ಇಲ್ಲ, ಆ ಥರ ಈ ಥರದ್ದೊಂದು ಅದೆಲ್ಲ ಇದು
ಹಾಂ ಹಾಂ
ಮಗ
ಮಾಡ್ಕೊಳ್ತಾರೆ.
ಹಾಂ
ಸಮಸ್ಯೆ ಇದ್ದರೂ
ಮಗ ಸೊಸೆ ಎಲ್ಲ ಅವ್ರು ನೋಡ್ಕೊಂತಾರೆ.
ಹಾಂ
ಮಗ
ಹಾಂ
ಅದೆಲ್ಲ ನೋಡ್ಕೊಳ್ತಾರೆ.
ಸೊಸೆ ಎಲ್ಲ ನೋಡ್ಕೊಂತಾರೆ.
ದುಡ್ಡಿನ ಸಮಸ್ಯೆ ನಮಗೇನು ಆ ಥರ ಎಲ್ಲ ಬರೋದಿಲ್ಲ, ಅದು ಇದಾಗುತ್ತೆ.
ಹಾಂ
ಮತ್ತು ಈ ಥರದ್ದೆಲ್ಲ ಬೇಕು ಅಂದರೂ ಸಿಗೋಲ್ಲ. ಜನರು ಎಲ್ಲ ಹೊರಗಡೆ ಹೋಗೋದು ಬರೋದು ಎಲ್ಲರಿಗೂ ಸಿಗುತ್ತೆ.
ಹಾಂ.
ಆದರೆ ಇಂಥ ಒಂದು ಅವಕಾಶ ನಮಗೆ ದೇವರೇ ಒದಗಿಸ್ಕೊಟ್ಟಿರೋದು.
ನೀವು ಸಾರ್ವಜನಿಕರಿಗೆ ಗೋ ಸಮೃದ್ಧಿ ಬಗ್ಗೆ, ಗೋ ರಕ್ಷಣೆ ಬಗ್ಗೆ ಏನು ಹೇಳ್ತೀರಮ್ಮ?
ಹಾಗಾಗಿ ಇಲ್ಲ, ತುಂಬಾ ಒಳ್ಳೆಯದು ಅನಿಸುತ್ತೆ ನನಗೆ.
ಅಲ್ಲ, ಸಾರ್ವಜನಿಕರಿಗೆ ಏನು ಹೇಳ್ತೀರಾ?
ಒಂದು ಸಾರ್ವಜನಿಕರಿಗೆ ಎಲ್ಲರೂ ಇದನ್ನು ಕಟ್ಕೊಳ್ಳಿ, ಅವಕಾಶ ಇರೋರು.
ಎಲ್ಲರೂ ಒಂದೊಂದು ಗೋವು ಕಟ್ಟಿಕೊಳ್ಳಿ, ಮನೆ ಒಳಗೆ ಸಾಕಿ. ಹೌದೌದು
ಆದರೆ ಆಮೇಲೆ ಅಕಸ್ಮಾತ್ ನಿಮ್ಮ ಹತ್ರ ಹಣಗಳೆಲ್ಲ ಇದ್ದಾಗ ಯಾವುದಕ್ಕೋ ವೆಚ್ಚ ಮಾಡೋದನ್ನು ಆದಷ್ಟು ಗೋಶಾಲೆಗೆ, ಗೋರಕ್ಷಣೆ ಮಾಡೋರಿಗೆ ಸಹಕಾರ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅಷ್ಟೇ, ಅದನ್ನು ಎಲ್ಲರಿಗೂ ಅವಕಾಶ ಇರಲ್ಲ ಕಟ್ಟೋದು. ಆದರೆ ಕಟ್ಟಿದವರಿಗಾದರೂ ಸಹಾಯ ಮಾಡ್ಬೋದು ಅವಕಾಶ ಇದ್ದವರು. ಈಗ ಎಲ್ರಿಗೂ ಹಣ ಹೇಗೆ ಖರ್ಚು ಮಾಡೋದು ಅನ್ನೋದೇ ಎಷ್ಟೋ ಜನರಿಗೆ ಗೊತ್ತಾಗ್ತಿಲ್ಲ. ಆ ಥರ ಹಣ ಸೇರ್ತಾ ಇದೆ ಸೇರೋರ ಕೈಗೆ. ಹಾಗೆ ಸೇರಿದವರು ಅದನ್ನು ಗೋಶಾಲೆಗೆ ರಕ್ಷಣೆ ಮಾಡಿದರೆ ಅದೊಂದು ಅವ್ರ ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಕೊಟ್ಟಾಗ ಗೊತ್ತಾಗುತ್ತೆ ಅದು. ಯಾಕೆಂದರೆ ನಮಗೆ ಅನುಭವದಿಂದ ಹೇಳ್ತಾ ಇರೋದು. ಇದರಲ್ಲಿ ಸಿಗೋ ಸುಖ ಖುಷಿ ಮಕ್ಕಳನ್ನ ಸಾಕಿದಾಗಲೂ ಸಿಗಲ್ಲ ಅಂತ ಅನಿಸುತ್ತೆ,
ಮುಕ್ಕೋಟಿ ದೇವನ ದೇವತೆಗಳು ಕೂಡ ಗೋವಿನಲ್ಲೇ ನಾವು ಕಾಣ್ಬೋದು.
ಹೌದೌದು.
ಕಾಣ್ಬೋದು. ಮತ್ತು ನಮ್ಗೆ ಅದೊಂಥರ ಮಕ್ಕಳ ಬಗ್ಗೆಗಿಂತನೂ ಇದರಲ್ಲಿ ಆಸಕ್ತಿ ಜಾಸ್ತಿ ಇದೆ ಅಂತ ಅನ್ನಿಸ್ತಿದೆ ನನಗಂತೂ. ನನ್ನ ಸ್ವಂತ ಅನುಭವ ನಾವು ಹೇಳ್ತಿರೋದು. ಈಗ ಇಲ್ಲಿಗೆ ಬಂದು ನಾವು 10 ವರ್ಷ ಆಯಿತು. 10 ವರ್ಷದಿಂದನೇ ನಂಗೆ ಯಾವತ್ತೂ ಹಸು ಕರು ಬಗ್ಗೆ ಬೇಜಾರಾಗೇ ಇಲ್ಲ. ಈ ಥರ ಮಾಡಬೇಕಲ್ಲ ಹಾಗೆಲ್ಲ ಹೇಳಿ ಆ ಥರ ಎಲ್ಲರೂ ಅದನ್ನು ಅದ್ರ ಬಗ್ಗೆ ಆಸಕ್ತಿ ವಹಿಸಿ ಅವಕಾಶ ಇರೋರು ಎಲ್ಲರೂ ಅದೇ ಕೆಲಸ ಮಾಡಿ ಅಂತ ನಾನು ಜನರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
3 ವರ್ಷ.
ಗರ್ಭಧರಿಸಿದೆ ಪುಂಗನೂರು.
ಹಾಂ, 3 ವರ್ಷ.
ಎಷ್ಟು, ಒಂದು 2.5 ಅಡಿ ಇದೆಯಾ ಇದು?
ಎರಡು 2 ಅಡಿ, 2.5 ಅಡಿ,
2 ಅಡಿ ಇದೆಯಾ, 2.5 ಅಡಿ ಇದೆಯಾ?
ಎರಡೂವರೆ ಇಲ್ವೇನೋ ಅನಿಸುತ್ತೆ,
2 ಅಡಿ ಇದೆ.
ಈ ಕರುನೆಲ್ಲ ಮುದ್ದಾಗಿ ಇವೆಲ್ಲ ಬಿಡ್ತಾ ಇದ್ರಿ ಹಿಂದೆ ಅಂತ ಹೇಳ್ತಾ ಇದ್ರು
ಎರಡೂವರೆ ಇಲ್ವೇನೋ. ಫಸ್ಟ್
ಹೌದೌದು ಹೌದೌದು.
ಮನೇಲೆಲ್ಲ.
ಸಣ್ಣಕ್ಕಿದ್ದಾಗ ಇಡೀ ಕೊಟ್ಟಿಗೆಲೆಲ್ಲ ಓಡಾಡ್ಕೊಂಡಿರ್ತಾ ಇತ್ತು.
ಹಾಂ ಹಾಂ.
ಇವಾಗ ಇದು ಅದೇ ನಮಗೆ ಒಂದು ಬೇಜಾರು.